ಇವತ್ತು ನಾವಿದ್ದೀವಿ ದಾವಣಗೆರೆ ಜಿಲ್ಲೆಯಲ್ಲಿ. ದಾವಣಗೆರೆ ಜಿಲ್ಲೆಯಲ್ಲಿ ದಾವಣಗೆರೆ ತಾಲೂಕು ಉಪ್ಪಾರ ಸಂಘದ ಸಹ ಕಾರ್ಯದರ್ಶಿಯಾದಂತಹ ರವಿಕುಮಾರ್ ಸರ್ ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ, ಅವರು ಕೂಡ ಉಪ್ಪಾರ ಸಮಾಜದ ಹಿಂದೆ ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿದ್ದರು. ಸಮಾಜದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರಗಳು.
ನಮಸ್ತೆ ಮಂಜುನಾಥ್.
ಸರ್, ಇವತ್ತು ನಿಮ್ಮ ಉಪ್ಪಾರ ಸಮಾಜಕ್ಕೆ ಅನ್ಯಾಯವಾಗಿದೆ ಅನ್ನೋದೊಂದು ಕೂಗು ಕೇಳಿ ಬರ್ತಾ ಇದೆ. ನೀವು ಕೂಡ ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರಿ. ಈ ನಮ್ಮ ಉಪ್ಪಾರ ಸಮಾಜದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ನಮ್ಮ ಉಪ್ಪಾರ ಸಮಾಜ ಭಾಳ ಹಿಂದುಳಿದ ಸಮಾಜ, ಭಾಳ ಹಿಂದುಳಿದ ಸಮಾಜ. ನಾವು ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ಹೋರಾಟ ಮಾಡ್ತಾನೆ ಬರ್ತಾಯಿದ್ದೀವಿ. ಯಾವುದಕ್ಕಾಗಿ ಹೋರಾಟ ಮಾಡ್ತಿದ್ವಿ ಅಂತಂದರೆ ನಮಗೆ ಮೀಸಲಾತಿ ಸಿಗೋ ಬಗ್ಗೆ. ಆದರೆ ಸರ್ಕಾರ ನಮ್ಮನ್ನು ಪರಿಗಣಿಸ್ತಿಲ್ಲ. ನಾವು ಕೂಡ ಪ್ರತಿಯೊಂದು ವಿಷಯಕ್ಕೂ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾನೆ ಇದ್ದೀವಿ. ಇವತ್ತಿನವರೆಗೂ ಅದಕ್ಕೆ ಯಾವುದೇ ಥರದ ಪರಿಗಣನೆ ಮಾಡ್ತಾ ಇಲ್ಲ ಸರ್ಕಾರದವರು. ಅದಕ್ಕೆ ನಾನು ಈ ಮೂಲಕ ನಿಮ್ಮ ಮೂಲಕ ತಿಳಿಪಡಿಸೋದಂದರೆ, ನಮ್ಮ ಮುಂದಿನ ಪೀಳಿಗೆಗೆ ಅಥವಾ ನಮ್ಮ ಮುಂದಿನ ಭವಿಷ್ಯಕ್ಕೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾವುದೇ ಒಂದು ಏನೇ ಒಂದು ಬೇಕಂದ್ರೆ ಮೀಸಲಾತಿ ಇದ್ದರೆ ಇವತ್ತು ನಮಗೆ ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಪೂರ್ಣವಾಗಿ ಹಿಂದುಳ್ಕೊತ ಬಂದಿದ್ದೀವಿ. ಆಮೇಲೆ ಈ ಹಿಂದೆ ಕುಲಶಾಸ್ತ್ರ ಅಧ್ಯಯನ ಅಂತ ಮಾಡಿದರು, ದಾವಣಗೆರೆಯಲ್ಲೂ ಕೂಡ ಮಾಡಿದರು, ಪ್ರತಿ ಜಿಲ್ಲೆಗಳಲ್ಲೂ ಮಾಡಿದ್ದಾರೆ, ಪ್ರತಿ ಜಿಲ್ಲೆಗಳಲ್ಲೂ ಮಾಡಿದ್ದಾರೆ. ನಾವು ಅದನ್ನು ಪ್ರತಿಯೊಂದು ಪ್ರದರ್ಶನ ಮಾಡಿದ್ದೀವಿ, ಹೋರಾಟನ ಮಾಡಿದ್ದೀವಿ. ನಮ್ಮ ದಾವಣಗೆರೆ DC ಅವರಿಗೆ, ನಮ್ಮ ಸಮಾಜದ ಗುರುಗಳಾದ ಆಮೇಲೆ ಉಪ್ಪಾರ ಅಭಿವೃದ್ಧಿ ನಿಗಮದ ಗಿರೀಶ್ ಅವರು ಕೂಡ ಭಾಗವಹಿಸಿದರು. ಪ್ರತಿಯೊಬ್ಬರು ಎಲ್ಲರೂ ನಾವು ಪಾದಯಾತ್ರೆ ಮುಖಾಂತರ ಸುಮಾರು ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಚನ್ನಗಿರಿ, ಆಮೇಲೆ ಹೊನ್ನಳ್ಳಿ, ಜಗಳೂರು, ಪ್ರತಿಯೊಂದು ತಾಲೂಕು, ಹರಿಹರ ತಾಲೂಕು, ಹರಪನಹಳ್ಳಿ ಎಲ್ಲ ತಾಲೂಕಿನವರು ಕೂಡ ಬಂದು ಇಲ್ಲಿ ಸೇರಿ ಒಂದು ಒಳ್ಳೆಯ ಹೋರಾಟನ ಮಾಡಿ ಅವತ್ತು ನಾವು ಎಷ್ಟು ಹಿಂದುಳಿದಿದ್ದೀವಿ ಅನ್ನೋದನ್ನು ಮನವರಿಕೆ ಮಾಡಿ ನಮ್ಮ ಸ್ವಾಮಿಯವರು ಕೂಡ ಪ್ರತಿಯೊಂದು ವಿಚಾರವಾಗಿ ಅವರು DC ಅವ್ರಿಗೆ ಮನವಿ ಸಲ್ಲಿಸಿ ಅವತ್ತೆಲ್ಲ ಪ್ರತಿಯೊಂದು ಇದನ್ನು ಮಾಡಿದ್ದೀವಿ. ದಯವಿಟ್ಟಾಗಿ ನಾನು ಈ ನಿಮ್ಮ KARNATAKA DHWANI YouTube ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಸರ್ಕಾರಕ್ಕೆ ಒತ್ತಾಯಿಸೋದೇನೆಂದರೆ, ದಯವಿಟ್ಟಾಗಿ ನಮ್ಮ ಉಪ್ಪಾರ ಸಮಾಜನ ST ಸಮಾಜಕ್ಕೆ ಸೇರಿಸ್ಬೇಕು ಅಂತಂದು ಈ ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ.
ಸರ್, ಈ ಹಿಂದೆ ಈಗ ಉಪ್ಪಾರ ಅಭಿವೃದ್ಧಿ ಆಗಬೇಕು ಅಂತಂದರೆ ಉಪ್ಪಾರ ಅಭಿವೃದ್ಧಿ ನಿಗಮ ಮಾಡಿದ್ರು. ಅದರಿಂದ ನಿಮಗೆ ಅನುಕೂಲ ಆಯಿತಾ ಅಥವಾ ನೀವು ಯಾವ ಸೌಲಭ್ಯಗಳನ್ನು ಪಡ್ಕೊಂಡ್ರಿ?
ಈಗ ಹಿಂದುಳಿದ ವರ್ಗಗಳು, ದೇವರಾಜ ಅರಸು ಅವರದ್ದು ಏನು ಹಿಂದುಳಿದ ವರ್ಗಗಳು ಅಭಿವೃದ್ಧಿ ನಿಗಮ ಇದೆಯಲ್ಲ, ಆ ನಿಗಮದಿಂದ ನಮ್ಮದೇ ಒಂದು ಸಪ್ರೇಟ್ ಆದ ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಆಯಿತು. ಆದರೆ ಉಪ್ಪಾರ ಅಭಿವೃದ್ಧಿ ನಿಗಮ ಆಗಿರೋದು ಸರಿ ಅಷ್ಟೇ, ಆದರೆ ನಮಗೆ ಯಾವುದೇ ರೀತಿಯಾದ ಅನುದಾನಗಳು, ಯಾವುದೇ ರೀತಿಯಾದ ಅನುಕೂಲಗಳು ಸರ್ಕಾರದಿಂದ ಬರ್ತಿಲ್ಲ. ಹಂಗಾಗಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ.
ಸರ್, ಇವತ್ತು ರಾಜಕೀಯವಾಗಿ ಕೂಡ ಉಪ್ಪಾರನ್ನ ಎಲ್ಲ ಒಂದು ಕಡೆ ತುಳಿತಾ ಇದ್ದಾರೆ. ಈಗ ರಾಜಕೀಯವಾಗಿ ಭಾಷಣ ಮಾಡಬೇಕಾದ್ರೆ ಈ ರಾಜಕೀಯ ವ್ಯಕ್ತಿಗಳು ನಾವು ಉಪ್ಪಾರ ಸಮಾಜದಿಂದ ನಿಮ್ಮ ಓಟ್ಗಳು ಬಿದ್ದರೆ ಮಾತ್ರ ನಾವು ಗೆಲ್ಲಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಗೆದ್ದಾದ ಮೇಲೆ ಉಪ್ಪಾರ ಸಮಾಜಕ್ಕೆ ಯಾವುದೇ ರಾಜಕೀಯ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಈಗ ರಾಜಕೀಯವಾಗಿ ಉಪ್ಪಾರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ರಾಜಕೀಯವಾಗಿ ನಾವು ತುಂಬ ಹಿಂದುಳಿದಿದ್ದೀವಿ. ನಮ್ಮ ಈಗ ಚಾಮರಾಜನಗರದಲ್ಲಿ ಒಂದು ಬಿಟ್ಟರೆ MLA ಸಾಹೇಬರು ಪುಟ್ಟರಂಗ ಶೆಟ್ಟರು ಎಲ್ಲಿ ಕೂಡ ನಮ್ಮನ್ನು ಪರಿಗಣಿಸ್ತಿಲ್ಲ, ಕಡೆಗಣಿಸ್ತಾ ಇದ್ದಾರೆ. ಹಂಗಾಗಿ ನಾವು ನಮ್ಮ ಮಕ್ಕಳನ್ನ ಚೆನ್ನಾಗಿ ವಿದ್ಯಾಭ್ಯಾಸ ಕೊಟ್ಟು ಚೆನ್ನಾಗಿ ಓದಿಸಿ, ಯಾವುದೇ ಒಂದು ಇದಾದ್ರೂ ನಾವು ವಿದ್ಯಾಭ್ಯಾಸ ಬೇಕೇ ಬೇಕು ಮಕ್ಕಳಿಗೆ. ಆಮೇಲೆ ರಾಜಕೀಯವಾಗಿ ಬೆಳಿಬೇಕು ಅಂತಂದರೆ ನಾವು ನಮ್ಮ ನಮ್ಮ ಸಮಾಜಕ್ಕೆ ಪಂಚಾಯತಿ, ಈ ಕೆಳಗಡೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಆಮೇಲೆ ತಾಲೂಕು ಪಂಚಾಯತಿ, ಅದಾದಮೇಲೆ MLA, MLC. ಮೊನ್ನೆ MLCಗೆ ನಮಗೆ ಅವಕಾಶ ಕೊಡಲೇ ಇಲ್ಲ. ಇದೇ ನಮ್ಮ AY Prakash ಅಣ್ಣರು ಕೂಡ ಅದು ಇದು ಮಾಡಿದರು, ಮನವಿ ಮಾಡಿದರು, ಅದನ್ನು ಪರಿಗಣಿಸಲೇ ಇಲ್ಲ. ಹಾಗಾಗಿ ಎಲ್ಲ ಪಕ್ಷ, ನಾವು ಇದೇ ಪಕ್ಷ ಅಂತಲ್ಲ, ನಮ್ಮ ಸಮಾಜದ ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಪ್ರತಿಯೊಂದು ಪಕ್ಷದಲ್ಲೂ ಇದ್ದಾರೆ, ಮೂರು ಪಕ್ಷದಲ್ಲೂ ಇದ್ದಾರೆ, ದೊಡ್ಡ ದೊಡ್ಡ ಪಕ್ಷದಲ್ಲಿ. ಆದರೆ ಸರಿಯಾಗಿ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ರಾಜಕೀಯವಾಗಿ ಕಡೆಗಣಿಸ್ತಾ ಇದ್ದಾರೆ, ನಮ್ಮನ್ನು ಇದು ಮಾಡ್ತಾಯಿಲ್ಲ, ಏನೂ ಪರಿಗಣಿಸ್ತಿಲ್ಲ.
ಸರ್, ಇಲ್ಲಿ ನಿಮ್ಮ ಭಾಗದಲ್ಲಿ ಉಪ್ಪಾರ ಸಮಾಜದವರು ಯಾವ್ಯಾವ ವೃತ್ತಿ ಹೋಗ್ತಾರೆ? ಈಗ ಇತ್ತೀಚೆಗೆ ನಾವಲ್ಲಿ ಎಲೆಬೇತೂರಲ್ಲಿ ಹುಲ್ಲು ಮಾರ್ತಾ ಇರೋ ಉಪ್ಪಾರನ್ನು ಕೂಡ ಕಂಡಿದ್ವಿ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅಲ್ಲ, ಇವತ್ತಿನ ದಿನ ಆ ಥರ ಉಪ್ಪಾರ ಸಮಾಜ ಹಿಂದುಳಿದಿದೆ ಅಂತಲೇ ಹೇಳ್ಬೇಕು. ಜಾಸ್ತಿಯಲ್ಲಿ ಎಲ್ಲೋ ಬೆರಳೆಣಿಕೆಯಷ್ಟು ಜನ ಮುಂದುವರೆದಿದ್ದಾರೆ ವಿನಃ ಯಾವುದೇ ಕಾರಣಕ್ಕೂ ನಮ್ಮವರೆಲ್ಲ ಹಿಂದುಳ್ಕೊಂಡೇ ಬಂದಿದ್ದಾರೆ, ಇನ್ನೂ ಅದೇ ಕಷ್ಟದಲ್ಲೇ ಇದ್ದಾರೆ. ಅದನ್ನು ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಮುಂದಿನ ದಿನಗಳಲ್ಲಿ ಮೀಸಲಾತಿಗಾಗಿ ರಾಷ್ಟ್ರ ಮಟ್ಟದ ಬೃಹತ್ ಹೋರಾಟ ಮಾಡಿದರೆ ನೀವು ಕೂಡ ಭಾಗವಹಿಸ್ತೀರ ಅದರಲ್ಲಿ?
ಖಂಡಿತವಾಗಿ ಭಾಗವಹಿಸ್ತೀವಿ. ಯಾಕಂದರೆ ನಮ್ಮ ಸಮಾಜ, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೆ 100% ನಾವು ಭಾಗವಹಿಸ್ತೀವಿ.
ಉಪ್ಪಾರ ಸಮಾಜಕ್ಕೆ ಮೀಸಲಾತಿ ಬೇಕು, ಉಪ್ಪಾರ ಸಮಾಜದಿಂದ ಸಮಾಜಗಳು ಅಭಿವೃದ್ಧಿ ಆಗ್ತವು, ಹಿಂದುಳಿದ ವರ್ಗದ ನಮ್ಮ ಸಮಾಜ ಬೆಳಕಿ ಬರಬೇಕು ಅಂತಂದು KARNATAKA DHWANI YouTube channel ಮೂಲಕ ಉಪ್ಪಾರನ್ನು ಎಚ್ಚರಿಸಿದ್ದಕ್ಕೆ ಧನ್ಯವಾದಗಳು ಸರ್.
ತಮಗೂ ಕೂಡ ಧನ್ಯವಾದಗಳು ಮಂಜುನಾಥ್.